ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕೊರಡು ಕೊನರುವುದು ಬಲು ಬರಡು ಹಯನಾಗುವುದು, ಕುರುಡಂಗೆ ಕಣ್ಣು ಬಹುದು ನಿನ್ನೊಲುಮೆಯೆಂದರಿದೆನೈ ಗುರುವೇ ಕೃಪೆಯಾಗು ಅಂತ ಹೇಳಿ ಸದ್ಗುರುನಾಥನನ್ನು ಅದೆಷ್ಟು ಸುಂದರವಾಗಿ ಗುಣಗಾನಗೈದು ಹೊಗಳಿದರಂತ. ಸದ್ಗುರು ಮನಸ್ಸು ಮಾಡಿದಪ್ಪ ಅಂದ್ರೆ, ಆ ಗುರುಕೃಪಾ ಆತಪ್ಪ ಅಂದ್ರೆ ಒಣಗಿದ ಗಿಡ ಚಿಗುರ್ತೈತಂತ, ಗೊಡ್ಡ ದನ ಹಿಂಡತೈತಂತ, ಕುರುಡ ಜಗತ್ವೈಚಿತ್ರ್ಯವನ್ನು ನೋಡ್ತಾನಂತ, ಕುಂಟ ಪರ್ವತವನ್ನು ಏರ್ತಾನಂತ, ಮೂಕ ವೇದಾಂತವನ್ನು ನುಡಿತಾನಂತ. ಅವನ ಕೃಪಾ ಆಗಬೇಕಷ್ಟ. ಹಂಗಂದ್ರೆ ಆ ಕೃಪಾ ಪಡ್ಕೊಳಕ್ಕೆ ದಾರಿ ಯಾವುದಪ್ಪ ಅಂದ್ರೆ ಸತ್ಸಂಗ, ಸತ್ಯವಂತರ ಸಂಘವನ್ನು ಮಾಡೋದು. ಆ ಸಂಘದಿಂದ ನಾವು ಏನು ಮಾಡೋದಂತಂದ್ರೆ ಮುಕ್ತಿಯ ಮಾರ್ಗವನ್ನು ಕಂಡುಕೊಳ್ಳುವುದು. ಸತ್ಸಂಗ ಏನು ಮಾಡ್ತೈತಿಪ್ಪ ಅಂತಂದ್ರೆ ನಮ್ಮನ್ನು ನಿಸ್ಸಂಗಿಗಳನ್ನಾಗಿ ಮಾಡ್ತೈತಿ, ನಮ್ಮನ್ನು ನಿರ್ಮೋಹಿಗಳನ್ನಾಗಿ ಮಾಡ್ತೈತಿ, ನಮ್ಮನ್ನು ಅಚಲವಾಗಿ ನಿಲ್ಲಿಸ್ತೈತಿ, ನಮ್ಮನ್ನು ಜೀವನ್ಮುಕ್ತರನ್ನಾಗಿ ಮಾಡ್ತೈತಿ. ಅದಕ್ಕೆ ಆ ಸತ್ಸಂಗ ದೊರಿಬೇಕಂದ್ರೆ ಭಾಳ ಕಷ್ಟ ಐತಿ. ನಾವೆಲ್ಲರೂ ಪ್ರಾರ್ಥನೆ ಮಾಡೋದು ನಮಗೂ ಅಂಥ ಮಹಾತ್ಮರ ಸಂಘವನ್ನು ಮಾಡಪ್ಪ ಅಂತ ಹೇಳ್ಕಾರ. ನಮಗೆ ಸಿದ್ಧಾರೂಢರ ಸಂಘ ದೊರೆತೈತಿ, ಮಡಿವಾಳೇಶ್ವರರ ಸಂಘ ದೊರೆತೈತಿ, ಗುರುನಾಥಾರೂಢರ ಸಂಘ ದೊರೆತೈತಿ, ರಾಘವೇಂದ್ರ ಮಹಾಸ್ವಾಮಿಗಳ ಸಂಘ ದೊರೆತೈತಿ, ಚಿದಂಬರ ಮಹಾಸ್ವಾಮಿಯ ಸಂಘ ದೊರೆತೈತಿ, ಸದಾನಂದ ಬಾಬಾರವರ ಸಂಘ ದೊರೆತೈತಿ, ಶಿಶುನಾಳ ಶರೀಫರ ಸಂಘ, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳ ಸಂಘ, ಹೊಸಳ್ಳಿ ಬೂದೀಶ್ವರರ ಸಂಘ, ಅರಭಾವಿ ದುರ್ದುಂಡೇಶ್ವರರ ಸಂಘ, ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಸಂಘ, ಮುಗುಳುಕೋಡದ ಎಲ್ಲ ಲಿಂಗ ಮಹಾಪ್ರಭುಗಳ ಸಂಘ, ಷಡಕ್ಷರಿ ಶಿವಯೋಗಿ ಸಿದ್ಧರಾಮೇಶ್ವರ ಅಪ್ಪಾಜಿಯ ಸಂಘ ನಮಗೆ ದೊರೆತೈತಲ್ರಿ. ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಸಂಘ ದೊರೆತೈತೆ ನಮಗೆ. ಅವರ ಸಂಘ ದೊರೆತಿದ್ದಕ್ಕನ ಆ ಮಹಾತ್ಮರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಕೆ ನಮಗೆ ಅನುಕೂಲ ಆಗೈತಿ. ಸಂಘ ಇದ್ದಿದ್ದಿಲ್ಲ ಅಂದ್ರೆ ಇದು ಸಾಧ್ಯನೇ ಇದ್ದಿದ್ದಿಲ್ಲ. ಅದಕ್ಕೆ ಅಂತಹ ಸಂಘ ಬೇಕ್ರಿ. ಸಂಘ ಏನು ಮಾಡ್ತೈತಿಪ್ಪ ಅಂದ್ರೆ ನಮ್ಮನ್ನು ಮೋಕ್ಷ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತೈತಿ. ಹುಬ್ಬಳ್ಳಿ ಎಷ್ಟು ಜನ್ಮದ ಪುಣ್ಯ ಮಾಡಿರ್ಬೇಕಂತ. ಆ ಹುಬ್ಬಳ್ಳಿಗೆ ಸದ್ಗುರು ಸಿದ್ಧಾರೂಢರ ಸಂಘ ದೊರೆತು ಬಿಡ್ತಲ್ರಿ, ಸಂಘ ದೊರೆತು ಬಿಡ್ತು. ಸಿದ್ಧಾರೂಢರು ಇಡೀ ಭಾರತ ದೇಶವನ್ನು ಕಾಲ್ನಡಿಗೆಯಿಂದ ಸಂಚರಿಸಿದರು. ಎಲ್ಲ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಪಡ್ಕೊಂಡ್ರು. ಒಂದು ಪುಣ್ಯ ನದಿಯನ್ನು ಬಿಡಲಿಲ್ಲ, ಸಾಗರದ ದಂಡಿಯನ್ನು ಬಿಡಲಿಲ್ಲ. ಅವರಲ್ಲಿ ಎಲ್ಲಿಯೂ ಉಳಿಲಿಲ್ಲ. ನದಿ ಇಲ್ಲ, ಸಮುದ್ರ ಇಲ್ಲ, ಬೆಟ್ಟ ಇಲ್ಲ. ಅಂತಹ ಒಂದು ಹುಬ್ಬಳ್ಳಿಗೆ ಬಂದು ಅವರು ಸ್ಥಾಯಿಕರಾದರು, ನೆಲೆಸಿದರು. ಅಂದ್ರೆ ಹುಬ್ಬಳ್ಳಿ ಎಷ್ಟು ಜನ್ಮದ ಪುಣ್ಯ ಇರಬಹುದು, ಅದು ಎಷ್ಟು ಪುಣ್ಯ ಮಾಡಿರಬಹುದು. ಹುಬ್ಬಳ್ಳಿ ಒಳಗೆ ವಾಸ ಮಾಡುವಂಥವ್ರು ಎಷ್ಟು ಪುಣ್ಯಾತ್ಮರು ಇರಬಹುದು. ಆ ಪರಮಾತ್ಮ ನೆಲೆಸಿರುವಂಥ ಊರಿನೊಳಗೆ ಅವರು ವಸ್ತಿ ಮಾಡ್ತಾರಪ್ಪ ಅಂದ್ರೆ ಅವರು ಎಷ್ಟು ಜನ್ಮದ ಪುಣ್ಯ ಅವ್ರದ್ದು ಇರಬಹುದು ಅಂಥೇಳಿ ನಾವು ತಿಳ್ಕೊಳ್ಳೋದು. ಯಾರೋ ಒಬ್ಬರು ಪುಣ್ಯಾತ್ಮರು ನನ್ನ ಫೋನ್ಪೇಗೆ ಐದು ಸಾವಿರದ ಒಂದು ರೂಪಾಯಿ ಹಾಕಿದಾರೆ, ಏನು ಮಾಡ್ತೀರಿ? ಅವ್ರು ಯಾರಂತೂ ಗೊತ್ತಾಗಿಲ್ಲ. ಅದನ್ನು ಅಜ್ಜಗನ ಮುಟ್ಟಿಸೋ ಕೆಲಸ ನಂದು. ಎಂತೆಂಥ ಜನ ಇರ್ತಾರಂತ ಹೇಳಕತ್ತೀನಿ ನಿಮಗೆ. ಆ ಸದ್ಗುರುನಾಥ ಸಿದ್ಧಾರೂಢ ಅಪ್ಪನ ಸ್ವರೂಪನಾಗಿ ಹುಬ್ಬಳ್ಳಿಗೆ ಬಂದ.
ಆ ವಿಷಯವನ್ನು ಬಯಲ ಅತಿಥಿ ಎನ್ನುವಂಥ ಕಾದಂಬರಿ ರೂಪದ ಒಂದು ಸುಂದರವಾದಂಥ ಗ್ರಂಥನ ಅನ್ನೋದ್ರದಕ್ಕೆ ಅದನ್ನು ಸರಸ್ವತಿ ಸ್ವರೂಪರಾದಂಥ ಶಾಂತಲಾ ಯೋಗೀಶ್ ಯಡ್ರಾವಿ ಅವರು ಬರೆದರು. ಅವರನ್ನು ನಾವು ಎಷ್ಟು ಸ್ಮರಣೆ ಮಾಡಿದರೂ ಸಹಿತ ಕಮ್ಮಿನ. ನನಗೆ ಶಾಂತಲಾ ಯೋಗೀಶ್ ಯಡ್ರಾವಿಯವರು ಫೋನ್ ಮಾಡಿದರು. ಫೋನ್ ಮಾಡಿ, ಇಲ್ಲ, ನಾ ಬರೆದಿರುವಂತಹ ಈ ಒಂದು ಕಾದಂಬರಿಯನ್ನು ನೀವು ಗ್ರಂಥ ಅಂಥೇಳಿ ಕರ ಉಚ್ಚಾರ ಮಾಡಿದ್ದು ನೋಡಿ ನನಗೆ ಭಾಳ ಸಂತೋಷ ಆಗೈತಿ ಅಂತ ಅಂದ್ರವ್ರು. ಅವ್ರ ಫೋನ್ ಬಂದ ಕೂಡಲೇ ಅವರು ಮಾತಾಡಿದಾಗ ನನಗನಿಸ್ತು, ಸಿದ್ಧಾರೂಢರನ್ನ ಅವರ ರೂಪದಿಂದ ನನ್ನ ಜೊತೆ ಮಾತಾಡಿದ್ರೇನಪ್ಪ ಅಂತ ನನಗನಿಸ್ತು. ಈ ಒಂದು ಬಯಲ ಅತಿಥಿ ಎನ್ನುವಂಥ ಮಹಾಗ್ರಂಥದೊಳಗೆ ಇವತ್ತು ಇಪ್ಪತ್ತ ಏಳನೆಯ ಭಾಗವನ್ನು ನೋಡೋದು. ಸಿದ್ಧಾರೂಢ ಪೋಳು ಲೋಕ ಸಂಚಾರ ಮುಗಿಸಿ ಹುಬ್ಬಳ್ಳಿಗೆ ಬಂದರ. ಅಲ್ಲಿಂದ ಮುಂದೆ ನಡೆದಂತಹ ವಿಷಯಗಳನ್ನು ಆ ರೈಲ್ವೆ ಬೋಗಿ ಒಳಗೆ ಆರಂಭ ಮಾಡಿದಂಥ ಒಂದು ಚರಿತ್ರೆ ಕುಂಭಮೇಳದೊಳಗೆ ನಡೆದೈತಿ. ಅಲ್ಲಿಂದ ಆ ಸಾಧುಗಳಿಗೆ ಅವರು ಹೇಳ್ತಾರೆ, ಇನ್ನು ಮುಂದೆ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರು ಮಾಡಿದಂಥ ಲೀಲೆಗಳನ್ನು ಹೇಳ್ತೀನಿ ಅಂತಾರೆ. ಇಲ್ಲಿಯವರೆಗೆ ಅವರ ಮುಂದಿನ ಚರಿತ್ರೆ ಮುಗಿಸಿಬಿಡ್ತೀನಿ. ಭಲೆ ಅದು ಈ ಕ್ಷಣದಿಂದಲೇ ಆರಂಭವಾಗಬೇಕು. ಈ ಕುಂಭಮೇಳದ ಪವಿತ್ರ ಪರಿಸರದಲ್ಲಿ ಆ ಅಮೃತ ಕುಂಭಧಾರೆಯಿಂದ ನಾವೆಲ್ಲ ಅಮೃತ ಪುತ್ರರಾಗೋಣ ಅಂತ ಹೇಳ್ಕಾರ ಹಿರಿಯ ಸಾಧುಗಳು ಹೇಳ್ತಾರೆ. ಪೂಜ್ಯರೇ, ಇನ್ನು ಮೇಲೆ ಸಿದ್ಧರ ಚರಿತ್ರೆ ಬೇರೆ ಬೇರೆಯವರ ಜೀವನದ ಘಟನೆಗಳಲ್ಲಿ ಬೆರೆತು ಹೋಗುತ್ತದೆ. ನದಿ ಬೆಟ್ಟದಿಂದ ಹುಟ್ಟಿ ದಾರಿಯುದ್ದಕ್ಕೂ ಎಷ್ಟೇ ಕಷ್ಟ, ಕೋಟಲೆ, ಅಡೆತಡೆ ಏನೆಲ್ಲ ಅನುಭವಿಸಿಯೂ ತನ್ನತನ ಕಾಯ್ದುಕೊಂಡು ಕೊನೆಗೆ ಸಾಗರವನ್ನು ಸೇರಿದಾಗ ತನ್ನತನವನ್ನೇ ಕಳೆದುಕೊಂಡಂತೆ ಸಿದ್ಧರು ಈಗ ಬ್ರಹ್ಮರಸ ಸಾಗರವಾದರು. ಸರ್ವಾತ್ಮಕ ಭಾವದಲ್ಲಿ ತೇಲಿದರು. ಆ ಬ್ರಹ್ಮಜಲಧಿಯನ್ನು ತುಂಬಿ ತಂದು ಹೃದಯ ಮಂದಿರದಲ್ಲಿ ಕಲಶವಾಗಿಟ್ಟು ಪೂಜಿಸಿ ಪಾವನರಾದವರೊಂದಿಗೆ ಸಿದ್ಧರ ಚರಿತ್ರೆ ಹೆಣೆದು ಹೋಗುತ್ತದೆ. ಅದೇ ಜಲಧಿಯ ಕಲಶವನ್ನು ತಂದು ಹೊರಲಾಗದೆ ಬಾಗಿ ಬಾಗಿ ಮೂಗು ಮುರಿದು ಮುರುಟಿ ಸುರುಟಿ ಶಪಿಸಿ ಅವರಿಗೆ ಕಷ್ಟ ಕೊಟ್ಟು, ಇಲ್ಲವೇ ಬಿರು ನುಡಿದು ಒಡಲ ಮತ್ಸರದಿ ಕುದಿದು ಕಡೆಗೆ ಅವೇ ಅಡಿಗಳೇ ಗತಿಯೆಂದು ಮನಗಂಡು ಉದ್ಧಾರವಾದವರ ಘಟನೆಗಳು ಬರುತ್ತವೆ. ಅಂದರೆ ಇಲ್ಲಿ ಹೇಳುವ ತಾತ್ಪರ್ಯವೇನೆಂದರೆ, ಅವರ ನಿಂದಕರು ವಂದಕರು, ಒಲಿದವರು ಒದ್ದವರು, ಅವರಿಂದ ಎದ್ದವರು ಬಿದ್ದವರು ಕೂಡಿಯೇ ಉದ್ಧಾರವಾದರು. ಇದು ಪುಣ್ಯಕತೆ. ಲಕ್ಷ ಲಕ್ಷ ಜನರ ಜೀವನದೊಂದಿಗೆ ಸಿದ್ಧರ ಜೀವನ ಸಮರಸವಾಗಿ ಹೋಗುತ್ತದೆ. ಇಲ್ಲಿಯವರೆಗೆ ಹುಟ್ಟಿನಿಂದ ಗುರಿ ಮುಟ್ಟುವವರೆಗಿನ ನದಿಯ ವರ್ಣನೆಯನ್ನು ಮಾಡಿದ್ದಾಯಿತು. ಇನ್ನು ಸಾಗರದ ವರ್ಣನೆ. ಆದರೆ ಅದು ಎಷ್ಟು ಸುಲಭವೋ ಅಷ್ಟೇ ಕಠಿಣ. ಸಾಗರಕ್ಕೆ ಯಾವುದರ ಉಪಮೆ ಕೊಡಲು ಸಾಧ್ಯ? ಸಿದ್ಧರು ವಂದಕರ ಗೆಲುವಿನ ಸಿರಿ ಗೆಜ್ಜೆಯ ಹೆಜ್ಜೆಯ ನಾದಕ್ಕೆ ಹಿಗ್ಗಲಿಲ್ಲ. ನಿಂದಕರ ಅವಹೇಳನದ ಶೂಲ ಎದೆಗೆ ನಾಟಿದರೂ ಕುಗ್ಗಲಿಲ್ಲ. ನಮ್ಮ ಭಾರತದ ನೆಲದಲ್ಲಿ ದೇವರು, ಅಧ್ಯಾತ್ಮ, ಧರ್ಮ ಅಣು ಅಣುವಿನಲ್ಲಿಯೂ ಮೈದುಂಬಿರುವಂತೆ ಜನರ ರಕ್ತ ರಕ್ತದಲ್ಲಿಯೂ ಅದು ಪ್ರವಹಿಸುತ್ತಿದೆ ಅಂತ ಹೇಳ್ತಾರೆ. ಇಲ್ಲಿ ಸುಂದರವಾಗಿ ಲೇಖಕರು ಸಿದ್ಧಾರೂಢರ ಒಂದು ಜೀವನದಲ್ಲಿ ಹುಬ್ಬಳ್ಳಿಗೆ ಬಂದಂತಹ ಒಂದು ಘಟನೆಯನ್ನು ವಿವರಣೆ ಮಾಡ್ಕೋತ ಹೋಗ್ತಾರೆ. ಮತ್ತೊಂದು ಹೇಳ್ತಾರೆ ಏನಂದ್ರೆ, ಶಿಲೆಯ ಬುದ್ಧಿಯವರಿಗೆ ಕಲ್ಲಿನ ಮೂರ್ತಿ ಯಾವ ಇಷ್ಟಾರ್ಥ ಪೂರೈಸಿತು ಎಂಬ ಸಂಶಯ ಸ್ವಭಾವವುಳ್ಳವರಿಗೆ ಆ ಮೂರ್ತಿ ಕೇವಲ ಕಲ್ಲು. ಆದರೆ ಅದೇ ಕಲ್ಲು, ಅದೇ ಮೂರ್ತಿ ಭಕ್ತಿಭಾವುಕರಿಗೆ ಇಷ್ಟಾರ್ಥ ಪೂರೈಸಿದ ಅನೇಕ ಸಹಸ್ರಾರು ಘಟನೆಗಳನ್ನು ನಾವು ಭಾರತದ ಮೂಲೆ ಮೂಲೆಗಳನ್ನು ತಿರುಗಿದಾಗ ಕಾಣಬಹುದೇನೋ. ಹೀಗಿರುವಾಗ ಸಿದ್ಧರು ಸ್ವಯಂ ಸಿದ್ಧರು, ಕಲ್ಪವೃಕ್ಷ ಚಿಂತಾಮಣಿ. ಯಾರು ಏನು ಬಯಸಿ ಬಂದರೋ ಅದನ್ನು ಜೊತೆಗೆ ಅವರೇ ನಿಷ್ಪೃಹರಾಗಿ ಹಂಚುವ ಅವರ ಕರುಣೆ ಹಾಗೂ ಅಧ್ಯಾತ್ಮ ಜ್ಞಾನವನ್ನು ಪಡೆದುಕೊಂಡೇ ಮರಳುತ್ತಿದ್ದರು. ಸಿದ್ಧರು, ಯೋಗಿಗಳು, ಶಿವಯೋಗಿಗಳು, ಅವಧೂತರು, ಆರೂಢರು ಏನೆಲ್ಲ ಆದವರು, ಆದರೆ ಅವರೆಂದೂ ಅದ್ವೈತ ನುಡಿದು ಅಹಂಕಾರಿಯಾಗಲಿಲ್ಲ.
ಬ್ರಹ್ಮನ ನುಡಿದು ಭ್ರಮಿತರಾಗಲಿಲ್ಲ. ಯಾವ ಜಾತಿ ಮತ ಪಂಥಗಳಲ್ಲಿ ಅವರೆಂದೂ ಭೇದ ಭಾವ ಮಾಡಲಿಲ್ಲ. ತಮ್ಮ ಬಳಿ ಬಂದವರಿಗೆ ಆ ಭೇದ ಮೂಡಿಸಲಿಲ್ಲ. ಸಮರಸವಾಗಿ ಬಾಳುವುದನ್ನು ಕಲಿಸಿದರು. ಬ್ರಾಹ್ಮಣ, ಲಿಂಗಾಯತ, ಜಂಗಮ, ಮುಸ್ಲಿಮ, ಕ್ರಿಶ್ಚಿಯನ, ಪಾರ್ಸಿ, ಮರಾಠ, ಗುಜರಾತಿ ಇನ್ನೂ ಅನೇಕರನ್ನು ಅವರು ಉದ್ಧರಿಸಿದರು, ಆಕರ್ಷಿಸಿದರು ಅಂತ ಹೇಳ್ಕಾರ ಹೇಳಿ ಮುಂದಿನ ಅವರ ಜೀವನವೆಲ್ಲ ಕೇವಲ ಪವಾಡಮಯವೇ ಆಗಿರುವುದೆಂದರೆ ಇಂದಿನವರು ಮೂಗು ಮುರಿಯಬಹುದೇನೋ, ಪಿತ್ತ ಕೆರಳಬಹುದೇನೋ, ಆದರೆ ಇದ್ದದ್ದನ್ನು ಇದ್ದಂತೆ ಹೇಳುವುದು ಸತ್ಯವೇ ಹೊರತು ಇಂದಿನ ಅಲೆಮಾರಿ ಮನಸ್ಸಿನವರಿಗೆ ಅಂಜಿ ಸುಳ್ಳು ತೊಡಿಸಿ ಸತ್ಯ ಬಿಚ್ಚಿಟ್ಟು ಹೇಳೋದು ಮಹಾಪರಾಧವೇ ಅಲ್ಲವೇ ಗುರುಗಳೇ ಅಂಥೇಳಿ. ಹೌದು, ಆದರೆ ನಮಗದು ಬೇಡ, ಇದ್ದುದನ್ನೇ ಹೇಳಿರಿ ಅಂತೇಳಿಕಾರ ಆ ಸಾಧುಗಳು ಹೇಳ್ತಾರೆ. ಆವಾಗ ಹಾಂ, ಅದೇ ಸಿದ್ಧ ಜೀವಾನುಕಂಪೆ ಅದ್ವಿತೀಯವಾಗಿಲ್ಲವೇ? ಕೋಪ ತಾಪ ಶಾಪವೆಂಬು ಹುಡುಕಿದರೂ ಅದರಲ್ಲಿ ಸಿಗುವುದಿಲ್ಲ. ಅವರಲ್ಲಿರುವ ಕರುಣೆ ವಂದಕರಿಗೆ ಅಮೃತವಾದರೆ ನಿಂದಕರಿಗೆ ಔಷಧವಾಯಿತು ಅಷ್ಟೇ. ಅವರ ಕರುಣೆಯ ಸಿಹಿಯನ್ನು ಚಪ್ಪರಿಸಿದವರು, ಕುಣಿದಾಡಿದವರು. ಆದರೆ ಅಸ್ವಸ್ಥರಾದ ಅಂದರೆ ವಿರೋಧಿಗಳಿಗೆ, ನಿಂದಕರಿಗೆ ಮಾತ್ರ ಔಷಧಿ ಕುಡಿಸಿದರು. ಕುಡಿಯುವಾಗ ಕಹಿ, ಆದರೆ ಪರಿಣಾಮ ಆರೋಗ್ಯ, ಗೆಲುವು. ಸಿದ್ಧರಲ್ಲಿ ಒಲವು ಅದೇ ಪವಾಡ. ಅಷ್ಟಮಹಾಸಿದ್ಧಿಗಳು ಅವರ ಪದತಲದಲ್ಲಿ ಯಾವಾಗಲೂ ಮುಗಿದ ಕೈಯಿಂದಲೇ ಇರುತ್ತಿದ್ದವು. ಅವೇ ಭಕ್ತರ ಕೋರಿಕೆಯನ್ನು ಈಡೇರಿಸುತ್ತಿದ್ದವು, ಅವೇ ನಿಂದಕರಿಗೆ ಕಾಡಿಸುತ್ತಿದ್ದವು. ಇದೇ ಪವಾಡ. ಇನ್ನು ಅವರ ಚರಿತ್ರದಲ್ಲಿ ಪವಾಡಭರಿತವಾಗಿದೆ. ಕೆಲ ಕೆಲ ಘಟನೆಗಳನ್ನು ಮಾತ್ರ ನೆನಪಿಸಿಕೊಂಡು ಹೇಳುತ್ತೇನೆ, ಕೇಳಿ. ಆ ನಿರ್ಜನವಾದ ಅಡವಿಯಲ್ಲಿ ಸಿದ್ಧರು ಸುಮಾರು ಮೂವತ್ತು ವರ್ಷಗಳ ಸಂಚಾರಕ್ಕೆ ಪೂರ್ಣ ವಿರಾಮ ಬಿದ್ದಿತು. ನಾಡಿನ ನೆಲದ ತುಂಬೆಲ್ಲ ತಿರುಗಿ ಬಂದ ಪಾದಗಳು ದಣಿದಿದ್ದವು ಅಂತ ಹೇಳ್ತಾರೆ. ಆ ಒಂದು ಅಡವಿ ಪ್ರದೇಶ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರ ಸಂಚಾರವನ್ನು ಮಾಡಿ ಕಡೀಕ ಅಲ್ಲಿ ಬಂದು ನೆಲೆಸ್ತಾರೆ. ಅವ್ರ ಮನಸ್ಸಿಗೆ, ಬುದ್ಧಿಗೆ, ಚಿತ್ತಕ್ಕೆ ಇನ್ನೆಲ್ಲಿಯೂ ಹೋಗಬಾರ್ದಪ್ಪ ಅಂತ ಅನಿಸ್ತಂತ ನೋಡ್ರಿ. ಆ ಒಂದು ಹುಬ್ಬಳ್ಳಿ ಹೊರಭಾಗಕ್ಕೆ ಬಂದ ಮೇಲೆ ಅಲ್ಲಿ ಹೋಗಿ ಏನು ಮಾಡ್ತಾರಪ್ಪ ಅಂತಂದ್ರೆ, ಅಲ್ಲೇ ಚಿದ್ಘನಾನಂದ ಸ್ವಾಮಿ ಮಂದಿರದ ಒಳಗೆ ಮಲ್ಕೊಂಡು ಬಿಡ್ತಾರೆ. ಅಲ್ಲಿ ದನ ಕಾಯೋ ಹುಡುಗರು ಬರ್ತಿರ್ತಾವೆ. ಒಂದು ದಿನ ನೋಡಿದರು, ಎರಡು ದಿನ ನೋಡಿದರು, ಹತ್ತು ದಿವಸ ನೋಡಿದ್ರಿ. ಹೆಂಗೆ ಮಲ್ಕೊಂಡಿದ್ರು ಹಂಗೆ ಮಲ್ಕೊಂಡಿದ್ರು ಸಿದ್ಧಾರೂಢರು. ಆವಾಗ ದನ ಕಾಯೋ ಹುಡುಗರು ನೋಡಿ ನೋಡಿ ಏನಂದ್ರಂದ್ರೆ, ಇವ ಯಾರೋ ದರಿದ್ರದಾನ ಕಾಣ್ತೈತಂತ ಒಬ್ಬ ಅಂದ, ಇವ ಯಾವ ಹುಚ್ಚದಾನಂತ ಕ್ಯಾರ ಒಬ್ಬ ಅಂದ, ಇವನಿಗೇನು ಕಣ್ಗಿನ್ನದಾವ ಇಲ್ಲೋ ಕುರುಡದಾನೋ ಅಂತ ಒಬ್ಬ ಅಂದ, ಇವ ಕುಂಟದಾನ ಅಂತ ಹೇಳ್ಕಾರ ಒಬ್ಬ ಅಂದ, ಇನ್ನೊಬ್ಬ ಅಂದ, ಅವೇನು ಜೀವಂತದಾನೋ ಏನೋ ಸತ್ತಾನೋ ಯಾರಿಗೆ ಗೊತ್ತಂತಂದ. ಒಬ್ಬ ಅಂದ ಹುಚ್ಚಾದ್ರೆ ಅಂತಂದ. ಇನ್ನೊಬ್ಬ ಅಂದ ಎಲ್ಲರೂ ಕೈಯಾಗ ಬಡಿಗೆ ಹಿಡ್ಕೊಳ್ಳೋನು ಅಂದ. ಆಮೇಲೆ ಎಲ್ಲರನ್ನೂ ಕೈ ಹಿಡಿದು ಕರ್ಕೊಂಡು ಹೋಗೋನು. ಮತ್ತು ಅವ ಕುಂಟಿದ್ದಪ್ಪ ಅಂದ್ರೆ ಅವನ ಒಂದಿಷ್ಟು ಅವಂಗೆ ಸಹಾಯ ಮಾಡೋಣ, ಮತ್ತು ಅವ್ನು ಸತ್ತಿದ್ದಪ್ಪ ಅಂದ್ರೆ ಓಡಿ ಹೋಗಿಬಿಡುನು ಅಂತ ಹೇಳ್ಕಾರ ಮಾತಾಡಿದ್ರು ಎಲ್ಲ ಹುಡುಗರು ಕೂಡಿಕ್ಯಾರ. ಎಲ್ಲ ಹುಡುಗರನ್ನು ಕೂಡಿ ಮಾತಾಡಿದರು. ಆತಂತ ಹೇಳ್ಕಾರ ನಡ್ರಿ ನೋಡೋಣ ಅಂತ ಹೇಳ್ಕಾರ ಆ ದನ ಕಾಯೋ ಹುಡುಗರೆಲ್ಲರೂ ಕೈಯಾಗ ಒಂದೊಂದು ಬಡಿಗೆ ಹಿಡ್ಕೊಂಡು ಕ್ಯಾರ ಸಾವಕಾಶ ಒಳಗೆ ಹೋದ್ರ ನೋಡ್ರಿ ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದೊಳಗೆ. ಆವಾಗ ನೋಡ್ಕೊಂತ ನಿಂತರು. ಯಾವಾಗ ಸಮೀಪ ಹೋಗಿ ಮಲಗಿದಂತಹ ಸಿದ್ಧಾರೂಢರನ್ನು ನೋಡ್ತಾರ, ಅವರಿಗೆ ಏನೋ ಒಂದು ಆನಂದ. ಅವರ ದರ್ಶನ ಆದ ಕೂಡಲೇನ ಅವರು ಶಾಂತಿಯಿಂದ ನಿದ್ದೆ ಮಾಡಕತ್ತಿದ್ದನ್ನು ನೋಡ್ರು. ಅವ್ರಿಗೆ ತಿಳಿಲಾರ್ದ ಕಣ್ಣೀರು ಹೊಂಟವ್ರಿ. ಇವ ಏನೋ ಒಂದು ಶಕ್ತಿ ಇವನೊಳಗೆ ಐತಂತೇಳ ಆ ದನ ಕಾಯೋ ಹುಡುಗರು ಅನುಭವಕ್ಕೆ ಬರಾಕತ್ತಿರ. ಒಂದು ಸ್ವಲ್ಪ ಒಬ್ಬ ಏನಂದ, ಯಾರು ಪೋನಿ ಇಲ್ಯಾಕೆ ಅಡವ್ಯಾಗ ಮಲಗಿ ಅಂಥೇಳಿ ಒಬ್ಬ ಚೀರಿದ. ಉಳ್ಕಿದ ಹುಡುಗರು ನಗಾಕತ್ತು. ಅಷ್ಟು ಅನ್ಕುಡ್ದ ನೋಡ್ರಿ, ಸಿದ್ಧಾರೂಢರ ಕಣ್ಣು ತೆಗೆದ್ರು. ಆ ಕಂಗಳಲ್ಲಿ ಬೆಳ್ಳಿ ಚುಕ್ಕಿಯನ್ನು ಕಂಡಂಥ ಅನುಭವ ಹುಡುಗರಿಗೆ ಆತು ನೋಡ್ರಿ. ಎಷ್ಟು ಪುಣ್ಯ ಮಾಡಿರ್ಬೋದಂಥ ದನ ಕಾಯೋ ಹುಡುಗರು. ನಮ್ಮಪ್ಪ ಅವರನ್ನು ಕಣ್ಣು ತೆಗೆದು ನೋಡಿದ, ಅದರೊಳಗೆ ಬೆಳ್ಳಿ ಚುಕ್ಕಿ ಕಂಡಿತ್ತಂತ ಅಂದಮೇಲೆ ಎಷ್ಟು ಪುಣ್ಯ ಮಾಡಿರ್ಬೋದು. ಸುಮ್ಮನೆ ಒಂದು ಲಂಗೋಟಿ ಇತ್ತು, ಬಂದು ಕಟ್ಟಿ ಮೇಲೆ ಕುಂತರು.
ಹುಡುಗರು ಮತ್ತೆ ನಗಾಕತ್ರು. ಅವ್ರು ನೋಡಿ ಸಿದ್ಧಾರೂಢರು ನಗಾಕತ್ತರು ನೋಡ್ರಿ. ಆ ನಗಿ ಒಳಗೆ ಅಡವಿ ಒಳಗೆ ಮಧ್ಯರಾತ್ರಿ ಬೆಳದಿಂಗಳ ಬಿದ್ದಂಗೆ ಆನಂದ ಆತಂತ ನೋಡ್ರಿ ಹುಡುಗರಿಗೆ. ನಗಿ ಒಳಗನ ಬೆಳದಿಂಗಳ ಕಂಡಿತು. ಆವಾಗ ಒಬ್ಬ ಹುಡುಗ ಏನಂದ, ಏ ನಿನಗೆ ಮಾತಾಡಕ್ಕೆ ಬರ್ತೈತೇನಪ್ಪ ಅಂತ ಕೇಳಿದ ಜೋರು ಧ್ವನಿ ಮಾಡಿ. ಸಿದ್ಧಾರೂಢರಂದರು, ಬರ್ತದಪ್ಪ, ಮಾತಾಡಕ್ಕೆ ಬರ್ದವ್ರಿಗೆ, ಮಾತಾಡಕ್ಕೆ ಬರದೇ ಇದ್ದವ್ರಿಗೆ ಮಾತಾಡ್ಸೋ ಹಕ್ಕು ನನಗೆ ಬರ್ತೈತಿ ಅಂದ್ಬಿಟ್ರು. ಮಾತಾಡಕ್ಕೆ ಬರದೇ ಇದ್ದವರನ್ನು ಮಾತಾಡೋ ಹಂಗೆ ಮಾಡೋಕ್ಕೂ ಬರ್ತೈತಿ ಅಂದ್ಬಿಟ್ರು. ಮಸ್ತದಿ ಬಿಡು ಹಂಗಾರ ಅಲ್ಲ ಅನ್ನೋ, ಆಹಾ ಹಂಗಲ್ಲ, ಒಂದು ಕೆಲಸ ಮಾಡು, ನಮ್ಮ ಶಂಕರದ ನೋಡಿಲ್ಲ ಮೂಕದಾನಪ್ಪ ನೋಡೋನು, ಹಂಗಾರೆ ಇವಾಗ ಮಾತಾಡಕ್ಕೆ ಹಚ್ಚಪ್ಪ ನೋಡೋನು ಅಂತ ಹುಡುಗರು ಅಂದರು. ಮೂಕ ಶಂಕರ ಅವ್ರ ಅಂತ್ಯಕ್ಕೆ ಹೋಗಕ್ಕೆ ಹೆದರಕತ್ತಾನ. ಆದ್ರೂ ಸಹಿತ ಆ ದೈವಿ ಕಳೆ ಮೂಕಶಂಕರನನ್ನು ಆಕರ್ಷಿಸಿತು. ಹೋಗಿ ಸಿದ್ಧಾರೂಢರ ಪಾದದಂತೆ ಕುಂತ ಆ ಮೂಕಶಂಕರನ ತಲೆ ಮ್ಯಾಲ ಪರಮಾತ್ಮ ಸಿದ್ಧಾರೂಢರು ಹಸ್ತವನ್ನಿಟ್ಟರು ನೋಡ್ರಿ. ಕಿವಿ ಒಳಗೆ ಹೇಳಿದರು, ಓಂ ನಮಃ ಶಿವಾಯ ಅಂದ್ರೆ ಸಿದ್ಧಾರೂಢರು. ಮೂಕಶಂಕರ ಬ್ರಹ್ಮಾನಂದದೊಳಗೆ ತೇಲಾಡಿದಂಗೆ ಆಗಿಬಿಡ್ತು. ಓಂ ನಮಃ ಶಿವಾಯ ಅನ್ನಕತ್ಬಿಟ್ಟ. ಮೂಕ್ ಮಾತಾಡಕತ್ತ ಮೂಕ್ ಮಾತಾಡಕತ್ತ ಅಂತ ಹೇಳ್ಕರ್ ಒಂದು ಹಬ್ಬನ ಮಾಡಿಬಿಟ್ರು ಆ ಅರಣ್ಯ ಪ್ರದೇಶದೊಳಗೆ. ಹುಡುಗರು ಕೇಳ್ತಾರೆ, ನಿನ್ನ ಹೆಸರು ಏನಪ್ಪ ಅಂತ ಹೇಳ್ಕಾರ. ಸಿದ್ಧಾರೂಢ ಅಂತಾರ ಅಂತಂದ್ರು ಅವ್ರು. ಸಿದ್ಧಾರೂಢ ಅಂತಾರೆ. ಮತ್ತು ಈಗ ಎಂಟತ್ತು ದಿನದಿಂದ ಇಲ್ಲೇ ಮಲ್ಕೊಂಡಿಲ್ಲ, ಊಟ ಗೀಟ ಮಾಡ್ತೀಯನ ಅಂತ ಕೇಳಿದ್ರು ಹುಡುಗರು. ಕೊಟ್ರ ಉಣ್ತೇನಪ್ಪ ಅಂದ್ರೆ ಸಿದ್ಧಾರೂಢರು. ಹುಡುಗರಿಗೆ ದೊಡ್ಡ ಖುಷಿ ಆತು. ಒಂದು ಕ್ಷಣದೊಳಗೆ ಹೆತ್ತ ತಂದೆ ತಾಯಿಗಳ ಹುಡುಗರೊಳಗೆ ಕಂಡರು. ಒಂದು ಕ್ಷಣದೊಳಗೆ ಆ ಹುಡುಗರು ಬ್ರಹ್ಮಾನಂದದೊಳಗೆ ತೇಲಾಡಿದರು. ಬಡ ಬಡ ತಮ್ಮ ಏನು ಗಿಡಗಳಿಗೆ ತೂಗು ಹಾಕಿದ್ರು, ಬುತ್ತಿ ಗಂಟವನ್ನೆಲ್ಲ ತೊಗೊಂಡು ಬಂದರು. ಸಿದ್ಧಾರೂಢರನ್ನ ನಡಕ ಕುಂಡ್ರಿಸಿ ಬಿಚ್ಚಿ ಬಿಚ್ಚಿ ಇಡಾಕತ್ತಾರೆ. ಏನು ಬೇಕು ತಗೋ ಸಿದ್ದಪ್ಪ ನಿನಗೆ, ಸಿದ್ದಪ್ಪ ನಿನಗೆ ಏನು ಬೇಕು ತಗೋ ಅಂತ ಹೇಳ್ಕಾರ. ಆರೂಡಪ್ಪ ಆರೂಡಪ್ಪ ಅಂತಿದ್ರಂತ. ಊಟ ಮಾಡ್ಕೋತ ಒಬ್ಬ ಹುಡುಗ ಕೇಳ್ದ, ನಿನಗೆ ರಾತ್ರಿ ಇಲ್ಲಿ ಒಬ್ಬನ ಮಲಗಾಕ ಹೆದರಿಕೆ ಬರೋಂಗಿಲ್ಲೇನ ಅಂತ ಒಬ್ಬ ಹುಡುಗ ಕೇಳಿದ. ಆವಾಗ ಸಿದ್ಧಾರೂಢರಂದರು, ಎಲ್ಲ ಕಡೆಗೂ ನಾವೊಬ್ಬ ಅದೇನಪ್ಪ, ಅದಕ್ಕೆ ನನಗೆ ಒಬ್ಬನ ಮಲಗಾಕ ಅಂಜಿಕೆ ಬರೋದಿಲ್ಲ ಅಂದ್ರೆ ಸಿದ್ಧಾರೂಢರು. ಮತ್ತು ಹಾವು, ಹುಲಿ, ತ್ವಾಳ, ನರಿ ಬಂದ್ರೆ ಅಂತ ಮತ್ತೊಬ್ಬ ಕೇಳ್ದ. ಅವು ನಾನನಪ್ಪ, ನನಗೆ ನಾನು ಯಾಕೆ ಹೆದರಬೇಕು ಅಂತ ಸಿದ್ಧಾರೂಢರಂದರು. ಭಾಳ ವಿಚಿತ್ರ ಮಾತಾಡ್ತಿಪ್ಪ ಆರೂಢಪ್ಪ, ಹಂಗಾರ ನೀ ಇಲ್ಲೇ ಇರು, ನಾಳೆ ನಾವು ಮತ್ತೆ ಬರ್ತೀವಿ, ಬುತ್ತಿ ತರ್ತೀವಿ, ಎಲ್ಲರೂ ಕೂಡಿ ಊಟ ಮಾಡೋಣ ಅಂತಂದ್ರೆ. ಇಲ್ರಿಪ್ಪ, ಎಲ್ಲಿಯೂ ಹೋಗಂಗಿಲ್ಲ, ನಾಳೆ ಮತ್ತೆ ಬರ್ರಿ ಸಿದ್ಧಾರೂಢಪ್ಪಗಳು ಹೇಳ್ತಾರೆ ನೋಡ್ರಿ. ಹುಬ್ಬಳ್ಳಿ ಎಷ್ಟು ಪುಣ್ಯ ಮಾಡೈತಿ, ನಾ ಎಲ್ಲೂ ಹೋಗೋದಿಲ್ಲಪ್ಪ, ಇಲ್ಲೇ ಇರ್ತೇನಂದ್ರು. ಹುಡುಗರು ಅಗದಿ ಖುಷಿಯಿಂದ ಓಡಿ ಓಡಿ ಹೋದರು ನೋಡ್ರಿ. ಆವಾಗ ಹುಡುಗರ ಜೋಡಿ ಆಟನೂ ಆಡ್ತಿದ್ರು ಸಿದ್ಧಾರೂಢರು. ಮರಕೋತಿ ಆಟ ಆಡೋದು, ಚಿನ್ನಿ ಪನ್ನಿ ಆಟ ಆಡೋದು, ಲಗೋರಿ ಆಟ ಆಡೋದು, ಕುಂಟಲ್ಪಿ ಆಟ ಆಡೋದು. ಮರಕೋತಿ ಆಟ ಆಡಕತ್ತರಂದ್ರೆ ಸಿದ್ಧಾರೂಢರು ಯಾರ ಕಣ್ಣಿಗೂ ಕಾಣಿಸ್ದಂಗೆ ಗಿಡ ತುದಿ ಮೇಲೆ ಹೋಗಿ ಕುಂತು ಬಿಡ್ತಿದ್ರಂತ. ಆರೂಢಪ್ಪ ನಾವು ಸೋತೀವಿ ಬಾಯಪ್ಪ ಅಂತ ಹುಡುಗರು ಅಂತಿದ್ವು ಅಂತ ನೋಡ್ರಿ. ಆವಾಗ ಸಿದ್ಧಾರೂಢರು ಮೇಲಿಂದ ಕೆಳಗಿಳಿದು ಬರ್ತಿದ್ರಂತ. ಅಲ್ಲಿ ಮೊದಲೇಟಪ್ಪ ಅಂತ ಹೇಳ್ಕಾರ ಅವನು ದನಗಳವು, ಆಕಳ ಎಮ್ಮೆ ಇದ್ದು, ಅವನು ಕಾಯೋ ಹುಡುಗ ಆ ಮೂಕ್ ಶಂಕರಪ್ಪ. ಮೊದಲೇಟಪ್ಪ ಇವತ್ತ್ಯಾಕೋ ದನಗಳು ಬರಲಿಲ್ಲ, ಹೊತ್ತು ಮುಣಗಾಕ ಬಂತು, ಏನು ಮಾಡೋದು ಅಂತ ಹೇಳ್ಕಾರ ಮನೆ ಬಿಟ್ಟು ಹೊರ ಬರ್ಗುಡ್ದ ದೂರ ಅವನು ದನಗಳು ಬರೋದು ಕಂಡಿತು. ಮತ್ತು ಆ ಶಂಕರಪ್ಪ ಬರಾಕತ್ತಿದ್ದ. ಶಂಕರಪ್ಪ, ಏ ಶಂಕರ, ಮತ್ತು ಕೈ ಸೊನ್ನೆ ಮಾಡಿ ಕೇಳಿದರು, ಯಾಕೆ ಇಷ್ಟೊತ್ತು ಮಾಡಿದೋ ಅಂತ ಬರೀ ಕೈ ಸೊನ್ನೆ ಮಾಡಿ ದಿನ ಕೇಳೋ ಹಂಗೆ ಮೊದಲೇ ಟಪ್ಪ ಆ ಶಂಕರಪ್ಪನ ಕೇಳಿದ. ಆವಾಗ ಬುದ್ಧಿ, ಅಲ್ಲಿ ಅಡವ್ಯಾಗ ಒಬ್ಬ ಆರೂಢಪ್ಪ ಬಂದಾನ, ನನ್ನ ಕಿವಿ ಒಳಗೆ ಓಂ ನಮಃ ಶಿವಾಯ ಅಂದ ಮಾತಾಡಕ್ಕೆ ಬಂತು ಅಂತ ಅಂದವ ಶಂಕರಪ್ಪ. ಬಾಲಕ ಶಂಕರಪ್ಪ ಮೂಕ, ಹುಟ್ಟಿನಿಂದ ಮೂಕ, ಇಂಥವು ಇಷ್ಟು ಸ್ಪಷ್ಟವಾಗಿ ಹೆಂಗೆ ಮಾತಾಡಕಟ್ಟ ಅಂತ ಹೇಳಿಕಾರ ಮೊದಲೇ ಟಪ್ಪಗೆ ಆಶ್ಚರ್ಯ ಆತು, ಹುಟ್ಟು ಮೂಕ. ಆಮೇಲೆ ಉಸಿರು ನಿಂತಂಗೆ ಆತು ಮೊದಲೇ ಟಪ್ಪಗೆ.
ಆವಾಗ ಶಂಕರ, ಯಾರಂದ್ಯೋ, ಯಾವ ಮಹಾತ್ಮ, ಅವನ ಹೆಸರು ಏನಂದ್ಯೋ ಅಂತ ಮೊದಲೇಟಪ್ಪ ಕೇಳಿದ. ಬುದ್ಧಿ, ಆರೂಢಪ್ಪಂತ್ರಿ, ಸಿದ್ಧಾರೂಢಪ್ಪಂತ ನೋಡ್ರಿ ಅಂತ ಅಂದ. ಅಲ್ಲೋ, ನೀ ನೋಡಿದಂಥ ಆ ಸಿದ್ಧಾರೂಢಪ್ಪ ಕಾಣಕ್ಕೆ ಹೆಂಗದಾನೋ ಅಂತ ಕೇಳಿದ ಮೊದಲೇಟಪ್ಪ ಮಾತನಾಡುತ್ತಿರುವಂತಹ ಶಂಕರಪ್ಪ ಬಾಲಕನನ್ನು. ಮುಂದಿನ ಒಂದು ಭಾಗದೊಳಗೆ ಸಿದ್ಧಾರೂಢರು ಹ್ಯಾಂಗಿದ್ರು ಅಂತ ಹೇಳಿಕಾರ ಮೂಕ ಬಾಲಕ ಎಷ್ಟು ಸುಂದರವಾಗಿ ಹೇಳ್ತಾನಂತ ಹೇಳಿಕಾರ ಕೇಳಿ ನಾವು ಧನ್ಯರಾಗೋಣ, ಧನ್ಯರಾಗೋಣ.